ಪ್ರಪಂಚದ ಅತ್ಯಂತ ಎತ್ತರವಾದ ಕಟ್ಟಡ ಅಂದರೆ ಬುರ್ಜ್ ಖಲೀಫಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಈ ಬಿಲ್ಡಿಂಗಲ್ಲಿ ಒಟ್ಟು ನೂರ ಅರವತ್ತ್ಮೂರು ಫ್ಲೋರ್ಗಳಿದೆ. ಟೂರಿಸ್ಟ್ಗಳನ್ನ ನೂರ ಇಪ್ಪತ್ತೈದನೇ ಫ್ಲೋರ್ ತನಕ ಹೋಗಕ್ಕೆ ಬಿಡ್ತಾರೆ. ಈ ಬಿಲ್ಡಿಂಗ್ನ ಬರೀ ಆರು ವರ್ಷದಲ್ಲಿ ಕಟ್ಟಿದ್ದಾರೆ. ಏನು ಆಶ್ಚರ್ಯ ಅಲ್ಲ? ಇಲ್ಲಿಗೆ ಹೋಗ್ಬೇಕಾದ್ರೆ ಟಿಕೆಟ್ನ ಮುಂಚೆನೇ ತಗೋಬೇಕು ಮತ್ತು ಅವ್ರು ಯಾವ ಟೈಮಿಗೆ ಕೊಡ್ತಾರೆ ಅದೇ ಟೈಮ್ಗೆ ಹೋಗಬೇಕು. ಟಿಕೆಟ್ ಪ್ರೈಸ್ ಬಂದು ನಾಲ್ಕು ಸಾವಿರ ರೂಪಾಯಿ ರೇಂಜಲ್ಲಿ ಬರುತ್ತೆ ಒಬ್ಬರಿಗೆ. ಮೇಲಿಂದ ಸಿಟಿ ವ್ಯೂ ಹೇಗೆ ಕಾಣತ್ತೆ ನೋಡೋಣ ಬನ್ನಿ. ಮೇಲಿಂದ ದುಬೈದು ಫುಲ್ ಸಿಟಿ ವ್ಯೂ ಕಾಣಿಸುತ್ತೆ. ಫುಲ್ ಲೈಟ್ಸ್ ಹಾಕಿರೋದ್ರಿಂದ ಎಲ್ಲ ಫುಲ್ ಸಿಟಿ ತುಂಬ ಪಳಪಳ ಅಂತ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಫ್ಲೋರ್ಗೆ ಅಬ್ಸರ್ವೇಷನ್ ಡೆಕ್ ಅಂತ ಹೇಳ್ತಾರೆ. ಇದು ನೂರ ಇಪ್ಪತ್ತೈದನೇ ಫ್ಲೋರಲ್ಲಿದೆ. ಫುಲ್ ಅಬ್ಸರ್ವೇಷನ್ ಡೆಕ್ಕು ಗ್ಲಾಸ್ ಹಾಕಿದ್ದಾರೆ. Full three sixty degree view of Dubai ನಮಗೆ ಕಾಣಿಸುತ್ತೆ. Dubai ಮುಂಚೆ ಒಂದು ಫಿಶಿಂಗ್ ವಿಲೇಜ್ ಆಗಿತ್ತಂತೆ ಅಷ್ಟೇ. ಆಯಿಲ್ ಸಿಕ್ಕ ಮೇಲೆ ಎಷ್ಟು ರಿಚ್ ಆಗಿದೆ ನೋಡಿ. ನೀವು Dubai ಗೆ ಬಂದರೆ Burj Khalifa ಅಂತೂ ನೋಡಲೇಬೇಕು. ಇನ್ನು ಭಾಳಷ್ಟು Dubai ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. Dubai ನ ಹೇಗೆ ಪ್ಲಾನ್ ಮಾಡಬೇಕು, ಎಲ್ಲಿರಬೇಕು, ಏನು ತಿನ್ನಬೇಕು, ಏನು ನೋಡಬೇಕು ಎಲ್ಲಾನು ಹೇಳ್ತೀನಿ. ಫಾಲೋ ಮಾಡೋದನ್ನು ಮರಿಬೇಡಿ.